Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಈ ವಿಧಾನದಲ್ಲಿ ಟ್ರೈ ಮಾಡಿ ಮೊಟ್ಟೆ ಸಾಂಬಾರನ್ನು ಮಾಡಿ ತೋರಿಸ್ತಿದ್ದೀನಿ. ಈ ವಿಧಾನದಲ್ಲಿ ಟ್ರೈ ಮಾಡಿದ್ರೆ ನೋಡ್ತಿದ್ದೀರಲ್ಲ, ಒಂದು ಸ್ವಲ್ಪನೂ ಮೊಟ್ಟೆ ಒಡೆಯಲ್ಲ, ಪುಡಿ ಪುಡಿ ಆಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಮೊಟ್ಟೆಯಲ್ಲಿ ಏನು ಭಂಡಾರ ಹಳದಿ ಭಾಗ ಇದೆ, ಅದು ಎಲ್ಲ ಒಂದೇ ಸಮವಾಗಿರುತ್ತೆ, ಅದು ಎಲ್ಲೂ ಒಡೆಯಲ್ಲ ಮತ್ತು ಸಾಂಬಾರಲ್ಲಿ ಕಲಸೋಗಲ್ಲ. ಈ ರೀತಿ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಬನ್ನಿ, ಹಾಗಿದ್ರೆ ಇದನ್ನು ಯಾವ ರೀತಿ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಮಸಾಲೆನ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ನೋಡಿ ಒಂದು ಜಾರನ್ನು ಇಟ್ಕೊಂಡಿದ್ದೀನಿ. ಜಾರಿಟ್ಕೊಂಡು ಒಂದು ಎರಡು ಈರುಳ್ಳಿಯನ್ನು ಕಟ್ ಮಾ ತೊಳೆದು ಕಟ್ ಮಾಡಿದ್ದೀನಿ. ಒಂದು ಎರಡು ಮೀಡಿಯಮ್ ಗಾತ್ರದ್ದು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ ನೋಡಿ, ಎರಡು ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ ಎತ್ತಿಟ್ಕೊಂಡಿದ್ದೀನಿ ಅರ್ಧನ. ಒಂದು ಎರಡು ಬೆಳ್ಳುಳ್ಳಿ, ಅದಕ್ಕೆ ಕಾಲು ಭಾಗದಷ್ಟು ಶುಂಠಿಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಮೆಣಸು, ಮತ್ತು ಒಂದು ಮೂರು ಲವಂಗ, ಒಂದು ಎರಡು ಚಕ್ಕೆನ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಕಡಲೆ, ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸಾಂಬಾರು ಗಟ್ಟಿ ಬರಲಿ ಅಂತೇಳಿ ಒಂದು ಎರಡು ಸಣ್ಣ ಗಾತ್ರದ ಟೊಮೊಟೊನ ಹಾಕಿದ್ದೀನಿ. ಒಂದು ಚಿಕ್ಕ ಹೋಳಷ್ಟು ಕಾಯನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಇದ್ರ ಜೊತೆಗೆ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ನಾವು ಇದನ್ನು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲನೂ ಚೆನ್ನಾಗಿ ತೊಳೆದು ಸೋಸಿ ತೊಳೆದಿರುವಂಥದ್ದು ಇದೆಲ್ಲನೂ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡ್ರೆ ಮಸಾಲೆ ರೆಡಿಯಾಗತ್ತೆ ನೋಡಿ. ಇದಕ್ಕೆ sambar powder, mutton sambar powder ಮನೆಯಲ್ಲೇ ಮಾಡಿರುವಂಥದ್ದು ಇದು. ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನು, ನಾವು ಎಷ್ಟು ಜನಕ್ಕೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಾವು ಸಾಂಬಾರು ಪೌಡರನ್ನು ಹಾಕೋಬೇಕಾಗತ್ತೆ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋತೀನಿ. ಇದು ಪೇಸ್ಟ್ ಆದ ನಂತರ ಅದು ಸೈಡ್ಗೆ ಎತ್ತಿಟ್ಬಿಟ್ಟು ಕುಕ್ಕರನ್ನು, ಒಂದು ಕುಕ್ಕರ್ ಅಗಲವಾಗಿರೋ ಪಾತ್ರೆ, ಕುಕ್ಕರೇ ಅಂತಿಲ್ಲ, ಅಗರುವ ಅಗಲವಾಗಿರುವಂಥ ಪಾತ್ರೆಯನ್ನು ಮೇಯ್ನಾಗಿ ಈ ಮೊಟ್ಟೆ ಸಾಂಬಾರಿಗೆ ಇಡಬೇಕಾಗತ್ತೆ. ಒಂದ್ರ ಮೇಲೆ ಒಂದು ಹಾಕಿದ್ರೂ ಒಡೆದೋಗ್ಬಿಡುತ್ತೆ ಮೊಟ್ಟೆ. ಅದಕ್ಕೋಸ್ಕರ ಕೊನೆವರೆಗೂ ವೀಡಿಯೋನ ನೋಡಿ, ತುಂಬಾ ಚೆನ್ನಾಗಿ ಮೊಟ್ಟೆ ಸಾಂಬಾರು ರೆಡಿ ಆಗುತ್ತೆ. ಜೊತೆಗೆ ಮೊಟ್ಟೆ ಎಲ್ಲೂ ಕೆಲವರು ಮಾಡುವಾಗ ಏನಾಗುತ್ತೆ, ಮೊಟ್ಟೆ ಎಲ್ಲ ಸಾಂಬಾರಿಗೆ ಕಲಸೋಗ್ಬಿಡುತ್ತೆ. ಆ ರೀತಿ ಆಗಲ್ಲ ಈ ಥರ ಮಾಡಿದ್ರೆ. ನೋಡಿ, ಇದು ಈರುಳ್ಳಿ ಒಗ್ಗರಣೆಗೆ ಹಾಕ್ಬಿಟ್ಟು ನಾನು ಇದನ್ನು ಮಸಾಲೆನ ಹಾಕಿದ್ದೀನಿ. ಮಸಾಲೆ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಮೇಲೆ ನಮಗೆ ಎಷ್ಟು ನೀರು ಬೇಕಾಗತ್ತೆ ನೋಡಿ, ಅದಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಇದು ಎಷ್ಟು ಕನ್ಸಿಸ್ಟೆನ್ಸಿ ತೆಳು ಬೇಕೋ ಗಟ್ಟಿ ಬೇಕೋ ನೋಡ್ಕೊಂಡು ಅದು ಎಲ್ಲ ಚೆನ್ನಾಗಿ ಬೆಂದ ಮೇಲೂ ಗಟ್ಟಿ ಬರುತ್ತೆ. ಒಂದೇ ಸತಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಮುಚ್ಚಿ ಇಡಬೇಕು ಬೇಯೋದಕ್ಕೆ. ನೋಡಿ, ಕುದಿ ಬರ್ತಿದೆ. ಕುದಿ ಬಂದಾಗ ಒಂದು ಎರಡು ಮೂರು ಕುದಿ ಬಂದರೆ ಸಾಕಾಗತ್ತೆ. ಮೊಟ್ಟೆ ಜೊತೆಯಲ್ಲೂ ಸಾಂಬಾರು ಬೇಯೋದ್ರಿಂದ ಮತ್ತು ನಾವು ನೀರು ಹಾಕೋಕ್ಕೂ ಮೊದಲೇ ಮಸಾಲೆ ಎಲ್ಲನೂ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅಷ್ಟು ಅವಶ್ಯಕತೆ ಇರೋಲ್ಲ ಜಾಸ್ತಿ ಹೊತ್ತು ಬೇಯಿಸಬೇಕು ಅಂತ. ಆ ರೀತಿ ಮಾಡೋದ್ರಿಂದ ಬೇಗನೆ ಸಾಂಬಾರು ಆಗೋಗುತ್ತೆ, ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಒಂದು ಹತ್ತು ಮೊಟ್ಟೆಯನ್ನು ಹಾಕಿ ಮೊಟ್ಟೆ ಸಾಂಬಾರನ್ನು ಈಗ ಮಾಡ್ತಿದ್ದೀನಿ.
ಸಾಂಬಾರೆಲ್ಲ ಬೆಂದಿದೆ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಬಿಡೋಣ. ನಮಗೆ ಸಾಂಬಾರು ಎಷ್ಟು ಮಾಡ್ತೀವಿ ನೋಡಿಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕು. ಕೆಲವರು ಸಪ್ಪೆ ತಿಂತಾರೆ, ಸ ಕೆಲವರು ಸ್ವಲ್ಪ ಲೈಟಾಗಿ ತಿಂತಾರೆ, ಕೆಲವರು ಜಾಸ್ತಿ ಮೀಡಿಯಮಾಗಿ ತಿನ್ನುವಂಥವ್ರು ಇರ್ತಾರೆ. ನೋಡ್ಕೊಂಡು ನಾವು ರುಚಿಯನ್ನು ಹಾಕೋಬೇಕಾಗತ್ತೆ. ಇದಿಷ್ಟು ಒಂದು ಕುದಿ ಬಂದ ನಂತರ ಈಗ ನಾವೇನು ಮಾಡಬೇಕು, ಈಗೆಲ್ಲ ಬೆಂದಿದೆ, ಸಾಂಬಾರೆಲ್ಲ ಬೆಂದು ರೆಡಿಯಾಗಿದೆ ಅಲ್ವಾ. ನಮಗೆ ಮೊಟ್ಟೆ ಬೇಯುವಾಗಲೂ ಸಾಂಬಾರು ಬೇಯುತ್ತೆ, ಅದರಿಂದ ಇಷ್ಟಕ್ಕೆ ಸಾಕು. ಇದರಲ್ಲಿ ನಾನು ಈಗಾಗಲೇ ಹೇಳಿದೆ, ಮೊಟ್ಟೆಯನ್ನು ಒಡೆದು ಅಲ್ಲೇ ಬಿಡೋ ಬದಲು ನೋಡಿ ಈ ಮೊಟ್ಟೆಯನ್ನು ಏನು ಮಾಡಬೇಕು, ಒಂದು ಬಟ್ಲಿಗೆ ಒಡೆದು ಒಂದು ಬಟ್ಲಿಗೆ ಹಾಕೊಂಬಿಡಬೇಕು. ಒಂದು ಬಟ್ಲಿಗೆ ಹಾಕಂದ್ಮೇಲೆ ಅದನ್ನು ನೋಡಿ ಈ ರೀತಿ ಒಂದೇ ಕಡೆ ಒಂದೇ ಸತಿ ಅದನ್ನು ಬಗ್ಗಿಸ್ಬೇಕಾಗತ್ತೆ. ಜೊತೆಗೆ ಅಗಲವಾಗಿರೋ ಪಾತ್ರೆನ ಇಡಿ ಅಂತ ಹೇಳಿದ್ನಲ್ಲ, ಈಗ ಅದ್ರ ಸುತ್ತ ಒಂದೇ ಒಂದ್ರ ಮೇಲೆ ಒಂದು ಹಾಕ್ಬಾರ್ದು, ಪಕ್ಕ ಪಕ್ಕದಲ್ಲೇ ಹಾಕೋದ್ರಿಂದ ನೀಟಾಗಿ ಅದು ಒಂದೇ ಸಮ ಬರುತ್ತೆ. ಜೊತೆಗೆ ಇನ್ನೇನು ಇದರಲ್ಲಿ ಟಿಪ್ಸ್ ಅಂತಂದರೆ, ನಾವು ಅದನ್ನು ಇದೇ ರೀತಿ ಎಲ್ಲ ಮೊಟ್ಟೆನೂ ಹಾಕೋಬೇಕು. ನೀವು ಎಷ್ಟು ಹಾಕ್ತೀರಾ ಅಷ್ಟು ಹಾಕ್ಬಿಟ್ಟು ಮುಚ್ಚಿ ಸಿಮ್ಮಲ್ಲಿ ಇಟ್ಟು ಬೇಯೋದಕ್ಕೆ ಒಂದು ಐದು ಒಂದು ಐದರಿಂದ ಆರು ನಿಮಿಷ ಬಿಟ್ಬಿಡಬೇಕು. ನೋಡಿ ನಾನು ಅದನ್ನು ಕೈ ಹಾಕಿಲ್ಲ, ಜಾಸ್ತಿ ಉರಿ ಆದರೆ ಏನಾಗುತ್ತೆ, ಎಲ್ಲ ಅಂಡಿಡ್ಕೊಂಡ್ಬಿಡುತ್ತೆ. ನೀವು ಸಿಮ್ಮಲ್ಲೇ ಇಟ್ಬಿಟ್ಟು ಅದನ್ನು ಮುಚ್ಚಿಟ್ಬಿಡಬೇಕು. ಒಂದು ಐದಾರು ನಿಮಿಷ ಆದ ನಂತರ ನಾವು ಅದನ್ನು ಸ್ವಲ್ಪ ನೋಡಿ ಮೇಲೆ ಕೆಳಗೆ ಮಾಡಬೇಕಾಗತ್ತೆ. ನಿಧಾನವಾಗಿ ಮೇಲೆ ಕೆಳಗೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಮೊಟ್ಟೆ ಒಂದು ಒಡೆಯಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಮೊಟ್ಟೆ ಬಿಟ್ಟ ತಕ್ಷಣ ಜೋರು ಉರಿ ಕೊಟ್ಬಿಟ್ಟು ನಾವು ಸೌಟನ್ನು ಹಾಕಿ ತಿರುವಿಲ್ಲ ಅಂದರೆ ಸೌಟು ಹಾಕಿದ್ರೆ ಏನಾಗುತ್ತೆ, ಕಲಸೋಗ್ಬಿಡುತ್ತೆ, ಹಾಕ್ತಾನೆ ಹಾಕಿರ್ತೀವಲ್ವ, ಹಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ನೋಡ್ತಾ ಇರ್ಬೋದು ಒಂದು ಮೊಟ್ಟೆನೂ ಒಡೆದಿಲ್ಲ ಮತ್ತು ಸಾಂಬಾರಲ್ಲಿ ಯಾವುದು ಮಿಕ್ಸ್ ಆಗಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ನೋಡು ನೋಡ್ತೀರಲ್ಲ ನೀವೇ ನೋಡಿ ತೋರಿಸ್ತೀನಿ. ಒಂದು ಮೊಟ್ಟೆ ಏನಿದೆ ಅದಷ್ಟು ಒಂದೇ ಕಡೆ ಇದೆ. ಈ ರೀತಿ ಹಾಕೋದ್ರಿಂದ ತುಂಬ ಚೆನ್ನಾಗೂ ಇರುತ್ತೆ. ಮಕ್ಳಿಗಂತೂ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದು ಸತಿ ಟ್ರೈ ಮಾಡಿ, ತುಂಬಾ ಪ್ರೋಟೀನ್ ಇರೋದ್ರಿಂದ ಆರೋಗ್ಯಕರವಾಗೂ ಇರುತ್ತೆ ಮತ್ತು ರುಚಿಯಾಗೂ ಊಟನೂ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ರೆಸಿಪಿಯೊಂದಿಗೆ ನಿಮ್ಮನ್ನೇ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಇದೇ ರೀತಿ ಟ್ರೈ ಮಾಡಿ ನಿಮ್ಮ ಮನೇಲಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. Thank you for.